ಎಸ್, ನಮ್ಮ ಕಾರ್ಯಕ್ರಮದಲ್ಲಿ ಆರ್ಥಿಕ ತಜ್ಞರಾಗಿರುವಂಥ ಹೇಮಂತ್ ಕುಮಾರ್ ಅವರಿದ್ದಾರೆ. ನೋಡೋಣ ಆ ಬಜೆಟ್ ಬಗ್ಗೆ ಅವರ ಅಭಿಪ್ರಾಯ ಏನಿದೆ ಅಂತ ಹೇಳಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ರೈಟ್, 8ನೇ ಬಜೆಟ್ ಅನ್ನು NirmalaSitharaman ಮಂಡಿಸಿದ್ದಾರೆ. ಮೊದಲನೇ ರಿಯಾಕ್ಷನ್ ಇದೆ ಈ ಬಜೆಟ್ ಬಗ್ಗೆ?
ನನ್ನ ಅಪೇಕ್ಷೆಗಿಂತ ಜಾಸ್ತಿ, ನನ್ನ ಇಮ್ಯಾಜಿನೇಷನ್ಗಿಂತ ಜಾಸ್ತಿ ಜನರಲ್ ಪಬ್ಲಿಕ್ಗೆ ರಿಲೀಫ್ ಕೊಟ್ಟಿದ್ದಾರೆ.
ಓಕೆ,
ಯಾವುದಂದರೆ ನಾನು 7 ಲಕ್ಷದಿಂದ ಅಬ್ಬಬ್ಬ ಅಂದರೆ 8-9 ಲಕ್ಷ ಕೊಡಬಹುದು ಅನ್ನೋದು ನನ್ನ ಅಂದ್ಕೊಂಡಿದ್ದಿದ್ದು ಅಷ್ಟೇ.
ಅನ್ಕೊಂಡಿದ್ದೀರಿ. ಹಾಂ ಹಾಂ,
ಆದರೆ 12 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂದರೆ ನಮ್ಮ ಆರ್ಥಿಕ ಸ್ಥಿತಿ, ಅವರು central has been sensitive. Sensitive ಅಂದರೆ ಮಿಡಲ್ ಕ್ಲಾಸ್ ಮೇಲೆ ಹೊರೆ ಆಗ್ತಿದೆ, ಮತ್ತು ಅವ್ರಿಗಾಗ್ತಾ ಇರೋ ಖರ್ಚುಗಳು 20% ಖರ್ಚುಗಳು ಜಾಸ್ತಿ ಆಗ್ತಿದೆ, ಆದಾಯಗಳು ಬೆಳೀತಾ ಇಲ್ಲ, ಸಂಬಳಗಳು ಬೆಳೀತಾ ಇಲ್ಲ ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಪ್ರತಿಯೊಬ್ಬರ ಪಾಕೆಟ್ಗೂ 80,000 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಆನ್ ಆನ್ ಆವ್ರೇಜ್ ತಿಂಗಳಿಗೆ 6,000ರಿಂದ 6,500 ರೂಪಾಯಿ ಲಿಬರ್ಟಿ ಸಿಗ್ತಿದೆ.
Got it. ಹಾಂ ಹಾಂ ಹಾಂ,
That's a very good amount. 6,500 ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದಾರೆ ಅಂದರೆ ಆ ದುಡ್ಡನ್ನು ಅವರು ಖರ್ಚು ಮಾಡೋದಕ್ಕೆ ಒಂದು ವ್ಯವಸ್ಥೆಗಳು ಬರುತ್ತೆ. ಅದು ಬಿಡ್ತು ಅಂದರೆ ಈ ಬಜೆಟ್ನಲ್ಲಿ ನೀವು ನೋಡಿದರೆ ಯಾವುದೇ ಒಂದು ದೊಡ್ಡ ಪ್ರಾಜೆಕ್ಟ್ನ ಅನೌನ್ಸ್ಮೆಂಟ್ಸು, ಒಂದು ದೂರದೃಷ್ಟಿಯ ಪ್ರಾಜೆಕ್ಟ್ ಅನೌನ್ಸ್ಮೆಂಟ್ಸು ಯಾವುದೂ ಕಾಣಿಸ್ಲಿಲ್ಲ.
ಹೌದು.
ರೀಸನ್ is because last ಇಯರೇ ಅವರು ನಾವು ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ.
ಹ್ಞೂ ಹ್ಞೂ
NDAದು ಜನರಲಿ ಅವರ ಪ್ಲಾನ್ ಹೆಂಗೆ ಅಂದರೆ, ಫಸ್ಟ್ ಬಜೆಟ್ ಏನಿರುತ್ತೆ ಅಂದರೆ ಡೈರೆಕ್ಷನಲ್ ಬಜೆಟ್. ನಾವು ನೆಕ್ಸ್ಟು 5 ವರ್ಷ ಯಾವುದರ ಮೇಲೆ ಖರ್ಚು ಮಾಡ್ತೀವಿ ಅನ್ನೋ ಒಂದು ದೂರದೃಷ್ಟಿನೇ ಹೇಳ್ತಾರೆ.
ಹಾಂ,
ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಶಾರ್ಟ್ ಟರ್ಮ್ ಪ್ಲಾನ್ಸ್, ನೆಕ್ಸ್ಟ್ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ನಾವು ಏನೇನು ಮಾಡ್ತೀವಿ ಅನ್ನೋದ್ರಲ್ಲಿ ಫೋಕಸ್ ಮಾಡಿದ್ದಾರೆ. ಸೊ ಈ ಆ್ಯಂಗಲ್ನಲ್ಲಿ ಈ ಬಜೆಟ್ನ ಅರ್ಥ ಮಾಡ್ಕೋಬೇಕು. ಇಲ್ಲದೇ ಇದ್ದರೆ ಜನರ ಇದರ ದೃಷ್ಟಿಕೋನ ಬದಲಾಗ್ಬಿಡುತ್ತೆ. ಈಗಾಗಲೇ ಫಸ್ಟ್ ಇಯರ್ನಲ್ಲೇ ಹೇಳ್ಬಿಟ್ಟಿದ್ದಾರೆ, ನಾವು ಇನ್ಫ್ರಾಸ್ಟ್ರಕ್ಚರಿಗೆ ಕೊಡ್ತೀವಿ, ಸೆಮಿ ಕಂಡಕ್ಟರ್ಗೆ ಕೊಡ್ತೀವಿ, ಗ್ರೀನ್ ಎನರ್ಜಿ ಕೊಡ್ತೀವಿ, EV ಸೆಕ್ಟರ್ಗೆ ನಾವು ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಪೂರ್ವಕವಾಗಿರೋ ಬಜೆಟ್ಟೇ ಇದು ಇಷ್ಟು.
Okay,
It is not a visionary budget which they have already told priorly. Last ಇಯರೇ ನನ್ನ ವಿಷನ್ ಇದು ಅಂತ ಹೇಳ್ಬಿಟ್ಟಿದ್ದಾರೆ, ಅದಕ್ಕೆ ಪೂರಕವಾಗಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಾನು ಒಂದೊಂದಾಗಿ ಹೇಳಬೇಕು ಅಂತ ಇಷ್ಟಪಟ್ಟರೆ ನೋಡಿ,
ರೈಟ್, ಅಲ್ಲಿ ಬರ್ತೀನಿ ಸರ್, ಡೀಟೇಲಾಗಿ ನನ್ನ ಮಾಹಿತಿಯನ್ನು ಪಡ್ಕೊಳ್ತೀರಿ. ನೋಡಿ, ಆರಂಭಿಕ ಬಜೆಟ್ನಲ್ಲೇ ಈಗ ನಮ್ಮ ಆರ್ಥಿಕ ತಜ್ಞರಾಗಿರುವಂಥ ಹೇಮಂತ್ ಕುಮಾರ್ ಅವ್ರು ಹೇಳೋ ಪ್ರಕಾರ ಸ್ಟಾರ್ಟಿಂಗ್ಗೆ ಒಂದು ಫೌಂಡೇಶನನ್ನು ಹಾಕಿದ್ದಾರೆ. ಹಾಗಾಗಿ ಬಜೆಟ್ನಲ್ಲಿ ನಾವು ದೊಡ್ಡ ಮಟ್ಟದ ಹೊಸ ಯೋಜನೆಗಳನ್ನು ನಿರೀಕ್ಷೆ ಮಾಡೋಕ್ಕಾಗಿಲ್ಲ. ಆ ಪ್ರಾಜೆಕ್ಟ್ಗಳಿಗೆ ಹೆಂಗೆ ಹಣವನ್ನು ವಿನಿಯೋಗಿಸಬೇಕು ಅನ್ನೋದ್ರ ಬಗ್ಗೆ ಪ್ಲಾನನ್ನು ಮಾಡ್ಕೊಂಡಿದ್ದಾರೆ ಅಂತ. ಬಟ್ ಇಲ್ಲಿ ಗಮನಾರ್ಹ ಒಂದು ಅಂಶ ಅಂತ ಹೇಳಿದ್ರೆ, ಉದ್ಯೋಗಸ್ಥರು ಅಂತ ಯಾರು ಇರ್ತಾರೆ ಅವರಿಗೆ 12 ಲಕ್ಷದವರೆಗಿನ ಒಂದು ಬ್ರೀದಿಂಗ್ ಸ್ಪೇಸನ್ನು ಕೊಟ್ಟಿರೋದ್ರಿಂದಾಗಿ ಡೆಫಿನೆಟ್ಲಿ ಇದು ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು. ಬಟ್ ಹಂತ ಹಂತವಾಗಿ ಇದು ಎಷ್ಟರ ಮಟ್ಟಿಗೆ ಪ್ರಮುಖ ಮತ್ತು ಯಾಕೆಂದರೆ ಹಲವಾರು ಆರ್ಥಿಕ ತಜ್ಞರು ಏನೂ ಇಲ್ಲ ಈ ಬಜೆಟಲ್ಲಿ ಅಂತಲೂ ಹೇಳ್ಬೋದು, ಅಥವಾ ಪ್ರತಿಪಕ್ಷಗಳು ಕೂಡ ಏನೂ ಇಲ್ಲ ಅಂತ ಹೇಳ್ಬೋದು. ಆಗ ಏನೂ ಇಲ್ಲ ಬಜೆಟ್ನಲ್ಲಿ ಅನ್ನುವಂಥ ವಾತಾವರಣ ಏನಾದರೂ ಇದೆಯಾ ಅಥವಾ ಏನಾದರೂ ಇದೆಯಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.